Pavi vlogs.
ಎರುವೆಸ್ಸಿಯ ಅಂಚಾರನಾಯಕಲ್ ವಫುನವರ್ ಹಾಗೂ ಪಡಿಕುಟ್ಟಿ ಅಮ್ಮ ದಂಪತಿಗೆ ಮಕ್ಕಳಿರಲಿಲ್ಲ. ಮಕ್ಕಳಿಲ್ಲದ ಬ್ರಾಹ್ಮಣ ಶಿವಭಕ್ತೆಯಾದ ಪಡಿಕುಟ್ಟಿ ಅಮ್ಮ ದೇವರಿಗೆ ಬಲಿ ಅರ್ಪಿಸುತ್ತಿದ್ದಾಗ ಅವಳ ಕನಸಿನಲ್ಲಿ ಭಗವಂತ ದರ್ಶನ ಪಡೆಯುತ್ತಾನೆ. ಮರುದಿನ ಹತ್ತಿರದ ನದಿಯಲ್ಲಿ ಸ್ನಾನ ಮಾಡಿ ಬರುತ್ತಿದ್ದಾಗ ಹತ್ತಿರದ ಬಂಡೆಯ ಮೇಲೆ ಮಲಗಿದ್ದ ಸುಂದರ ಮಗುವೊಂದನ್ನು ಅವಳು ಗಮನಿಸಿ ಆ ಮಗುವನ್ನು ಬ್ರಾಹ್ಮಣನನ್ನಾಗಿ ಮನೆಗೆ ಕರೆದುಕೊಂಡು ಹೋಗಿ ತನ್ನ ಪತಿಯೊಂದಿಗೆ ತನ್ನ ಸ್ವಂತ ಮಗನಂತೆ ಬೆಳೆಸಿದಳು. ಆ ಮಗು ಯುವಕನಾದಾಗ ಬಿಲ್ಲು ಬಾಣ ಹಿಡಿದು ಬೇಟೆಯಾಡುತ್ತಿದ್ದ, ಮಾಂಸ ತಿನ್ನಲು, ಮದ್ಯಪಾನ ಮಾಡಲು ಮತ್ತು ಕೆಳಜಾತಿಗಳು ಮತ್ತು ಬುಡಕಟ್ಟು ಜನರ ಸಹವಾಸ ಮಾಡಲು ಪ್ರಾರಂಭಿಸಿದನು. ಇದು ಅವನ ಹೆತ್ತವರಿಗೆ ಸರಿಯಾಗಲಿಲ್ಲ. ಒಂದು ದಿನ ಅವರು ಮುತ್ತಪ್ಪನ ದಾರಿಯನ್ನು ಸರಿಪಡಿಸಿಕೊಳ್ಳಲು ಅವನೊಂದಿಗೆ ವಾದಿಸಿದರು. ನಂತರ muthappan ಅವರಿಗೆ ತನ್ನ ದೈವಿಕ ಸ್ವರೂಪವನ್ನು ತೋರಿಸಿದನು. ಅವರು ಅವನಿಗೆ ಶರಣಾಗುತ್ತಾರೆ. ಆದರೆ ಅವರ ಮನೆ ಬಿಟ್ಟು ಹೊರಡುವಾಗ ಮುತ್ತಪ್ಪನ ಕಣ್ಣುಗಳ ದೃಷ್ಟಿಯಿಂದ ಎಲ್ಲವೂ ಸುಟ್ಟುಹೋಗುತ್ತಿತ್ತು. ಅದರಿಂದ ತಪ್ಪಿಸಿಕೊಳ್ಳಲು ತಾಯಿಯ ಸಲಹೆ ಮೇರೆಗೆ ಮುತ್ತಪ್ಪನ ದೃಷ್ಟಿಯಲ್ಲಿ ಏನೂ ಕಳೆದು ಹೋಗದಂತೆ ಖಚಿತಪಡಿಸಿಕೊಳ್ಳಲು ಮುತ್ತಪ್ಪನ ಕಣ್ಣುಗುಡ್ಡೆಗಳನ್ನು ಚುಚ್ಚಿದರು. ಪರಿಣಾಮವಾಗಿ ತಿರುವಪ್ಪನವರನ್ನು ಕುರುಡನನ್ನಾಗಿ ತೋರಿಸಲಾಗುತ್ತದೆ. ಸಮುದ್ರಯಾನ ಆರಂಭಿಸಿ ಕುನ್ನತ್ತೂರಿಗೆ ಬರುವಾಗ ಅಲ್ಲಿನ ತಾಳೆಮರಗಳು ಅವನನ್ನು ಆಕರ್ಷಿಸುತ್ತವೆ. ಚಂದನ್ ಎಂಬ ಸೇಂದಿಕಾವಲುಗಾರ muthappan ತಾನು ಸಂಗ್ರಹಿಸಿದ ತಾಳೆಮರದ ಸೇಂದಿ ಕುಡಿಯುವುದನ್ನು ನೋಡಿದನು. ಅವನು ಕೋಪಗೊಂಡು ಮುತ್ತಪ್ಪನ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದನು. muthappan ಸ್ವಲ್ಪವೂ ಗಮನ ಹರಿಸಲಿಲ್ಲ. ಇದರಿಂದ ಕೋಪಗೊಂಡ ಚಂದನ್ ತನ್ನ ಬಿಲ್ಲು ಮತ್ತು ಬಾಣವನ್ನು ತೆಗೆದುಕೊಂಡು ಮುತ್ತಪ್ಪನನ್ನು ಹೊಡೆದುರುಳಿಸಿದನು. ನಂತರ ಕೋಪಗೊಂಡು ಒಂದೇ ನೋಟದಲ್ಲಿ muthappan ಅವನನ್ನು ಕಲ್ಲಾಗಿ ಪರಿವರ್ತಿಸಿದನು. ನಂತರ ಅವನ ಪತ್ನಿ ಪ್ರಾರ್ಥನೆ ಮಾಡಿ ಕ್ಷಮೆ ಕೇಳಿದಾಗ ಮುತ್ತಪ್ಪನು ಪುನಃ ಚಂದನನ್ನು ಮಾನವ ರೂಪಕ್ಕೆ ತಂದರು. ಚಂದನ್ನೊಂದಿಗೆ ನಡೆಯುವ ಘಟನೆಯ ನಂತರ ಮುತ್ತಪ್ಪನನ್ನು ದೇವರಾಗಿ ಗುರುತಿಸಲಾಗುತ್ತದೆ. ತಾಳೆಮರದ ಮೇಲೆ ಅವನು ಕಾಣಿಸುತ್ತಾನೆ ಹಾಗೂ ಸೇಂದಿ, ಕಡಲೆಕಾಯಿ, ಸುಟ್ಟ ಮೀನು ಮುಂತಾದವುಗಳನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಈ ಸ್ಥಳವೇ ಪ್ರಸಿದ್ಧ ಕುನ್ನತ್ತೂರು ಪಾಡಿ. ಅವನ ಪವಿತ್ರ ಪ್ರವಾಸದ ಅಂತಿಮ ತಾಣವೇ ಪರಸಿನಿಕಡವು. ಒಂದು ದಿನ ಮುತ್ತಪ್ಪನು ತನ್ನ ಬಾಣವನ್ನು ನಿಸರ್ಗದ ಕಡೆಗೆ ಹಾರಿಸಿದನು. ಆ ಬಾಣವು ಒಂದು ಮರದ ಕೆಡೆಯಲ್ಲಿ ಬಿದ್ದಿತು. ಅದು ವಲಪಟ್ಟಣಂ ನದಿಯ ದಡ. ಅಲ್ಲಿ ಪೆರುವಣ್ಣನ್ ಎಂಬ ಮೀನುಗಾರ ಮೀನನ್ನು ಹಿಡಿದಿದ್ದು ಮರದಿಂದ ಹೊಗೆ ಎದ್ದು ಬರುತ್ತಿದ್ದನ್ನು ಕಂಡು ಪೆರುವಣ್ಣನ್ ಬೆರಗಾದನು. ಸದ್ಯದಲ್ಲೇ ಮುತ್ತಪ್ಪನು ಅವನ ಮುಂದೆ ದೈವಿಕ ರೂಪದಲ್ಲಿ ಕಾಣಿಸಿಕೊಂಡನು. ಅವನು ಪೆರುವಣ್ಣನ್ಗೆ ತನ್ನ ಇಚ್ಛೆಯನ್ನು ತಿಳಿಸಿದನು. ಇಲ್ಲಿಯೇ ನಾನು ಶಾಶ್ವತವಾಗಿ ನೆಲೆಸುತ್ತೇನೆ. ಪೆರುವಣ್ಣನ್ ಕೂಡಲೇ ತೀಯಂ ಸಮಾಜದ ಹಿರಿಯ ಕಾರಣವರನ್ನು ಕರೆದುಕೊಂಡು ಬಂದನು. ಅವರು ತಕ್ಷಣ ಸ್ಥಳವನ್ನು ಶುದ್ಧಗೊಳಿಸಿ ತಾಜಾ ಮೀನು, ತಾಳೆ ಸೇಂದಿ, ಮಾಂಸ ಇತ್ಯಾದಿಗಳಿಂದ ಪೂಜೆ ಮಾಡಿದರು.
ಇದೇ ಮುತ್ತಪ್ಪನ ಪ್ರಥಮ ಪೂಜೆ. ಈ ಸ್ಥಳದಲ್ಲೇ ನಂತರ ಕಾಲದಲ್ಲಿ ಪ್ರಸಿದ್ಧವಾದ ಪರಸಿನಿಕಡವು ಮುತ್ತಪ್ಪನ ಸನ್ನಿಧಿಯ ನಿರ್ಮಾಣವಾಯಿತು. ಇದು ಯಾವುದೇ ಜಾತಿ ಬದ್ಧತೆ ಇಲ್ಲದ ಪೂಜಾ ಕ್ರಮವನ್ನು ಅನುಸರಿಸುತ್ತದೆ. ಇಲ್ಲಿ ಪ್ರತಿದಿನವೂ ನೈವೇದ್ಯದ ಭಾಗವಾಗಿ ಸೇಂದಿ, ಮೀನು, ಕಡಲೆಕಾಯಿ ಸೇರಿರುತ್ತಾರೆ. ಇದು Kerala ದ ಹಿಂದೂ ಧರ್ಮದ ತಳಮಳವನ್ನೇ ಬದಲಾಯಿಸಿದ ಶ್ರೇಷ್ಠ ಉದಾಹರಣೆ. muthappan, ತಿರುವಪ್ಪನ್, ವಲಿಯ muthappan, ವಿಷ್ಣು ರೂಪ ಹಾಗೂ ವೆಲ್ಲಟ್ಟಂ, ಚೆರಿಯ muthappan, ಶಿವರೂಪ ಎಂಬ ಎರಡು ಮುತ್ತಪ್ಪನ್ಗಳ ಆರಾಧನೆ ಇಲ್ಲಿ ನಡೆಯುತ್ತದೆ. ತೆಯ್ಯಂನಲ್ಲಿ ಇಬ್ಬರ ಪ್ರತಿನಿಧಿಯಾಗಿ ವಿಭಿನ್ನ ಆಭರಣಗಳು, ಕುರ್ಚಿಗಳಿಂದ ಅವತಾರ ತೋರ್ಪಡಿಸಲಾಗುತ್ತದೆ.